ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ಎಲ್ಲರಿಗೂ ಮುಸ್ಸಂಜೆಯ ಶುಭ ಕಾಮನೆಗಳೊಂದಿಗೆ Social Democratic Party of India Mangaluru Ullal ವಿಧಾನಸಭಾ ಕ್ಷೇತ್ರ ಸಮಿತಿ ಹಮ್ಮಿಕೊಂಡಂತಹ ಈ ಬೋಲಿಯಾರ್ ಘಟನೆಯ ವಿರುದ್ಧ, ಬೋಲಿಯಾರಿನ ಪೊಲೀಸ್ ಇಲಾಖೆಯ ತಾರತಮ್ಯದ ವಿರುದ್ಧ, ಅದೇ ರೀತಿ ಇಲ್ಲಿ ಆಡಳಿತ ನಡೆಸುವಂತಹ ಸರ್ಕಾರದ ತಾರತಮ್ಯದ ವಿರುದ್ಧ ನಾವಿವತ್ತು ಈ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಇವತ್ತು ಸೋಷಿಯಲ್ ಡೆಮೊಕ್ರಾಟಿಕ್ ಪಾರ್ಟಿ ಆಫ್ ಇಂಡಿಯಾದ ನೇತೃತ್ವದಲ್ಲಿ ಮಾತ್ರವಲ್ಲ, ಇಲ್ಲಿನ ಮುಸ್ಲಿಂ ಸಮಾಜದ ನೇತೃತ್ವದಲ್ಲಿ ನಾವು ಇವತ್ತು ಈ ಒಂದು ಕೋಣಾಜೆ ಪೊಲೀಸ್ ಠಾಣಾ ಎದುರುಗಡೆ ಜಮಾವಣೆಗೊಂಡಿದ್ದೇವೆ. ನಮ್ಮೆಲ್ಲರ ನಡೆ ಇವತ್ತು ಕೋಣಾಜ ಪೊಲೀಸ್ ಠಾಣೆ ಕಡೆ ಆದ್ರೆ, ಇಲ್ಲಿನ ಶಾಸಕರ ನಡೆ ಯಾವ ಕಡೆ ಅಂತ ತಾವೆಲ್ಲರೂ ಹೇಳಬೇಕು. ಶಾಸಕರ ನಡೆ ಯಾವ ಕಡೆ?
ದುಬೈ ಕಡೆ.
ಇವತ್ತು ಶಾಸಕರು, ಈ ಶಾಸಕರ ಕ್ಷೇತ್ರದಲ್ಲಿ ಬಹಳಷ್ಟು ಅನ್ಯಾಯಗಳು, ದೌರ್ಜನ್ಯಗಳು, ದಬ್ಬಾಳಿಕೆಗಳು ನಡೆಯುತ್ತಿರುವಂತಹ ಸಂದರ್ಭದಲ್ಲಿ ಶಾಸಕರು ಆಗಾಗ ದುಬೈಗೆ ಯಾಕಾಗಿ ಹೋಗ್ತಾ ಇದ್ದಾರೆ ಎಂಬುದನ್ನು ಕೂಡ ನಾವಿವತ್ತು ಕೇಳಲೇಬೇಕಾಗಿದೆ. ಮಾನ್ಯ ಬಂಧುಗಳೇ, ಇವತ್ತು ಬೋಲಿಯಾರ್ನಲ್ಲಿ ಘಟನೆ ನಮಗೆ ಇವತ್ತು ಬಹಳಷ್ಟು ನೋವನ್ನು ತಂದಿದೆ. ಒಂದು 10 ವರ್ಷ ಮೊದಲು ಇದೇ ಕೋನಾಜೆ ಪೊಲೀಸ್ ಠಾಣೆ ಎದುರುಗಡೆ ನಳಿನ್ ಕುಮಾರ್ ಕಟೀಲ್ ಎಂಬಂತಹ ಒಂದು MP ಅವತ್ತು ಹೇಳಿದ್ರು, ನಾವು ಜಿಲ್ಲೆಗೆ ಬೆಂಕಿ ಹತ್ತಿಸ್ತೇವೆ ಅಂತ. ಅದರ ಮುಂದುವರಿದ ಭಾಗವಾಗಿದೆ ಈಗ ನಡೆಯುತ್ತಿರುವಂತದ್ದು. ಇದನ್ನು ಹತೋಟಿಗೆ ತರಲಿಕ್ಕೆ ನಮ್ಮ ಇಂದಿನ ಸರ್ಕಾರಕ್ಕೆ ಸಾಧ್ಯವಾಗ್ತಿಲ್ಲ ಅಂತ ಎಂಬುದನ್ನು ನಮಗೂ ಕೂಡ ನೋವಿದೆ. ಯಾಕೆಂದ್ರೆ ಕಳೆದ ವಿಧಾನಸಭಾ ಚುನಾವಣಾ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ 99% ಮುಸ್ಲಿಂ ಸಮುದಾಯದವರು ಒಗ್ಗಟ್ಟಾಗಿದ್ದುಕೊಂಡು ಈ ಒಂದು ಕಾಂಗ್ರೆಸ್ ಸರ್ಕಾರಕ್ಕೆ ಅಥವಾ ಸಿದ್ದರಾಮಯ್ಯರವರಿಗೆ, ಇನ್ನು ಸಿದ್ದರಾಮಯ್ಯರವರಿಗೆ ನೇತೃತ್ವದ ಆ ತಂಡಕ್ಕೆ ಮುಸ್ಲಿಂ ಸಮುದಾಯ ಓಟನ್ನು ಇಟ್ಟು ಅಧಿಕಾರಕ್ಕೆ ತಂದಿದೆ. ಆದರೆ ಅಧಿಕಾರ ಬಂದ ನಂತರ ಅವತ್ತು ಬಿಜೆಪಿ ಸರ್ಕಾರ ಜಾರಿಗೆ ತಂದಂತಹ ಅಥವಾ ನಿಷೇಧ ಒಳಪಟ್ಟಂತಹ 2B, ಈ ಒಂದು 2B ಮೀಸಲಾತಿ ಏನಿದೆಯಾ, ಅದನ್ನು ಇಂದೂ ಕೂಡ ನಮ್ಮ ಈ ಸಿದ್ದರಾಮಯ್ಯ ಸರ್ಕಾರ ಅನುಷ್ಠಾನಕ್ಕೆ ತಂದಿಲ್ಲ. ಒಂದಾದ್ರೆ ಅದೇ ರೀತಿ ಅಷ್ಟು ಧೈರ್ಯ ಇವರಿಗಿಲ್ಲ. ಮತ್ತೊಂದು, ಅಲ್ಲಿ ಅಸೆಂಬ್ಲಿಯಲ್ಲಿ ಆ ಒಂದು ಸಂಘ ಪರಿವಾರದ ನೇತಾರನ ಏನು ಫೋಟೋ ಹಾಕಿದ್ದಾರ, ಸಾವರ್ಕರ್ ಫೋಟೋ ಹಾಕಿದ್ದಾರ, ಆ ಫೋಟೋವನ್ನು ಕೂಡ ಕಿತ್ತೊಗೆಯಲಿಕ್ಕೆ ಸಾಧ್ಯವಿಲ್ಲ ಮತ್ತು ದಮ್ಮು ಇಲ್ಲದಂತಹ ಒಂದು ಸರ್ಕಾರವಾಗಿದೆ ಸಿದ್ದರಾಮಯ್ಯರ ಸರ್ಕಾರ.
ಅದೇ ರೀತಿ ಇವತ್ತು ಕೇವಲ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಾತ್ರ ಅಲ್ಲ, ಕರ್ನಾಟಕದಲ್ಲಿ ಬಹಳಷ್ಟು ಕಡೆಗಳಲ್ಲಿ ಇವತ್ತು ಅಲ್ಪಸಂಖ್ಯಾತರ ಮೇಲೆ ಮತ್ತು ಮುಸಲ್ಮಾನರ ಮೇಲೆ ಇವತ್ತು ದೌರ್ಜನ್ಯಗಳು, ದಬ್ಬಾಳಿಕೆಯಲ್ಲಿ ನಡೀತಾ ಇದೆ. ಈ ಸಂದರ್ಭದಲ್ಲಿ ಮುಸ್ಲಿಂ ಸಮುದಾಯ ಇವತ್ತು ಕಾನೂನನ್ನು ನಂಬಿಕೊಂಡು ಇವತ್ತು ಮುಂದುವರಿತಾ ಇದೆ. ಯಾರು ನಮ್ಮ ಮೇಲೆ ದೌರ್ಜನ್ಯ ನಡೆಸ್ತಾರ, ನಮ್ಮ ಮಸೀದಿಯ ಆವರಣದಲ್ಲಿ ಬಂದು ಯಾರು ನೃತ್ಯ ಮಾಡ್ತಾರ ಅವರ ವಿರುದ್ಧ ಮತ್ತು ಮುಸಲ್ಮಾನರ ಮೇಲೆ ಇಲ್ಲ ಸಲ್ಲದಂತಹ ಒಂದು ಆರೋಪವನ್ನು ಆಗುವಂತ ವ್ಯಕ್ತಿಗಳ ಮೇಲೆ ಅಥವಾ ಸಂಘ ಪರಿವಾರದ ಮೇಲೆ ನಾವು ಇವತ್ತು ಕೇಸನ್ನು ದಾಖಲಿಸ್ತಾ ಇದ್ದೇವೆ. ಆದರೆ ಇವತ್ತು ಪೊಲೀಸ್ ಇಲಾಖೆ ಆ ಒಂದು ಸಂಘ ಪರಿವಾರದ ಅವರ ಮೇಲೆ ಕೇಸು ಜಡಿಯುವುದು ಬಿಡಿ, ಅವರನ್ನು ಅರೆಸ್ಟ್ ಮಾಡಲಿಕ್ಕೂ ಕೂಡ ಇವರಿಗೆ ತಾಕತ್ತಿಲ್ಲದಂತಹ ಪರಿಸ್ಥಿತಿ. ಇವತ್ತು ನಾವು ಕೇಳಲಿಕ್ಕಿರುವಂತದ್ದು, ಇಲ್ಲಿನ ಪೊಲೀಸ್ ಕಮಿಷನರ್ ಅಲ್ಲಿ ನಾವು ಕೇಳಲಿಕ್ಕಿರುವಂತದ್ದು, ಯಾಕೆ ನಿಮಗೆ ಸಂಘ ಪರಿವಾರದ ಮೇಲೆ ನಿಮ್ಗೆ ಇಷ್ಟು ಪ್ರೀತಿ ಅಂತ ನಾವು ಕೇಳಲಿಕ್ಕೆ ಬಯಸ್ತಾ ಇದ್ದೇವೆ ಮಾನ್ಯ ಕಮಿಷನರ್ ಅವರೇ. ಅದೇ ರೀತಿ ಇಲ್ಲಿನ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್, ದಕ್ಷಿಣ ಕನ್ನಡ ಜಿಲ್ಲೆಯ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ರವರಲ್ಲಿ ನಾವು ಕೇಳಲಿಕ್ಕಿರುವಂತದ್ದು, ಈ ಜಿಲ್ಲೆಯ ಪ್ರಥಮವಾಗಿ ಕರೋಪಾಡಿಯಲ್ಲಿ ಮಸೀದಿಯ ಆವರಣದ ಬಳಿ ಇವರ ಈ ಸಂಘ ಪರಿವಾರದ ಅಟ್ಟಹಾಸ ಮೆರೆಯುವಂತಹ ಸಂದರ್ಭದಲ್ಲಿ ನೀವು ಯಾವುದೇ ಒಂದು ಕೇಸು ಹಾಕಲಿಕ್ಕೆ ನಿಮಗೆ ತಾಕತ್ತಿಲ್ಲ. ಮುಂದುವರಿದು ಬೋಳಿಯಾರ್ನಲ್ಲಿ ನಡೆಯಿತು, ಅಲ್ಲಿ ಕೂಡ ಕಮಿಷನರ್ ಅವರಿಗೆ ತಾಕತ್ತಿಲ್ಲ. ನಿಮ್ಗೆ ತಾಕತ್ತಿರುವುದು ಯಾವುದು? ಶಾಂತ ರೀತಿಯಲ್ಲಿರುವಂತಹ ಮುಸಲ್ಮಾನರ ಮಸೀದಿಯ ಆವರಣದಲ್ಲಿ ನಡೆಯುವಂತಹ ನಮಾಜನ್ನು ನಡೆಸುವಂತಹ ಮೇಲೆ ಕೇಸ್ ಆಗಲಿಕ್ಕೆ ನಿಮಗೆ ದಂಬಿ ಇದೆ ಎಂಬುದನ್ನು ನಾವು ಪ್ರಶ್ನಿಸಬೇಕಾಗಿದೆ. ಅದು ಮಾತ್ರವಲ್ಲ, ನಮ್ಮ ರಾಜ್ಯ ನಾಯಕರಾದಂತಹ ನಮ್ಮ ರಿಯಾಜ್ ಕಡಂಬು ಮೇಲೆ ಅವತ್ತು ನಮ್ಮ ಸ್ಪೀಕರ್ ಅವರ ವಿರುದ್ಧ ಒಂದು ಟ್ವೀಟ್ ಮಾಡಿದ್ರು ಎಂಬ ಹೆಸರಲ್ಲಿ ಅವರಿಗೆ ನೋಟಿಸ್ ಜಾರಿ ಮಾಡಿದರು. ಮಾತ್ರವಲ್ಲ, ಮತ್ತೊಂದು ಕಡೆ ಅವರು ಟ್ವೀಟ್ ಮಾಡಿದ್ದಕ್ಕೆ ಅವರು ಬಂಧಿಸಿದ್ರು, ನೀವು ಪೊಲೀಸ್ ಇಲಾಖೆಯವರು ಬಂಧಿಸಿದ್ರು. ಇವತ್ತು ನಮ್ಮ ಬೋಳಿಯಾರ್ನ ಘಟನೆ ವಿರುದ್ಧ ನಿನ್ನೆ ನಡೆದಂತಹ ಏನು ಪತ್ರಿಕಾಗೋಷ್ಠಿ ಇದೆಯಾ, ಆ ಪತ್ರಿಕಾಗೋಷ್ಠಿ ಬಗ್ಗೆ ಇವತ್ತು ಪೊಲೀಸರ ತಾರತಮ್ಯದ ಬಗ್ಗೆ, ಇಲ್ಲಿನ ಸಂಘ ಪರಿವಾರದ ಅಟ್ಟಹಾಸದ ಬಗ್ಗೆ ಬಹಳ ಸವಿಸ್ತಾರವಾಗಿ ನಮ್ಮ ರಾಜ್ಯ ನಾಯಕರಾದಂತಹ ರಿಯಾಜ್ ಕಡಂಬರವರು ಮಾತಾಡಿದರು. ಇವತ್ತು ಅವರಿಗೆ ಕೂಡ ನೋಟಿಸ್ ಜಾರಿ ಮಾಡಿದ್ದಾರೆ. ಮಾನ್ಯ ಪೊಲೀಸ್ ಕಮಿಷನರ್ ನಾವು ಕೇಳಲಿಕ್ಕಿರುವಂತದ್ದು, ಮುಸಲ್ಮಾನರ ಮೇಲೆ ನೋಟಿಸ್ ಜಾರಿ ಮಾಡುವಂತದ್ದು, ಕೇಸು ದಾಖಲಿಸುವಂತದ್ದು, ಬಂಧಿಸುವಂತದ್ದು, ಇದು ನಿಮ್ಗೆ ತಾಕತ್ತ? ಆದ್ರೆ ಇವತ್ತು ಸಂಘ ಪರಿವಾರಕ್ಕೆ ಬಂಧಿಸಲಿಕ್ಕೆ ತಾಕತ್ತಿಲ್ವಾ ಎಂಬುದನ್ನು ನಾವು ಕೇಳಬೇಕಾಗಿದೆ. ಅದರೊಂದಿಗೆ ರಾಜ್ಯ ಸರ್ಕಾರದೊಂದಿಗೆ ಮಾತ್ರವಲ್ಲ, ಇವತ್ತು ನಿನ್ನೆ ಇಲ್ಲಿನ ಕೋಣಾಜೆ ಪೊಲೀಸ್ ಇನ್ಸ್ಪೆಕ್ಟರ್ ಅವರು ಇಲ್ಲಿನ ವಕ್ಫ್ ಜಿಲ್ಲಾ ಉಪಾಧ್ಯಕ್ಷರಾಗಿರುವಂತಹ ಅಶ್ರಫ್ ಕಿನಾರ್ ಅವರಿಗೂ ಕೂಡ ಕರೆ ಮಾಡಿ ಪೊಲೀಸ್ ಸ್ಟೇಷನ್ಗೆ ಹಾಜರಾಗಲಿಕ್ಕೆ ಅವರು ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ. ಯಾಕ್ರಿ ನಾವು ಪೊಲೀಸ್ ಇಲಾಖೆಯಲ್ಲಿ ಕೇಳಬೇಕಾಗಿದೆ, ಈ ಎಲ್ಲ ಎಚ್ಚರಿಕೆಗಳು, ನೋಟಿಸ್ಗಳು ನಮ್ಗೆ ಮಾತ್ರ ಸೀಮಿತವ? ಅಶ್ರಫ್ ಕಿನಾರ್ ಅವರು ಏನೇ ಹೇಳಿದ್ರು? ಅಶ್ರಫ್ ಕಿನಾರ್ ಅವರು ಇಲ್ಲಿನ ಬೋಳಿಯಾರ ದಬ್ಬಾಳಿಕೆಯ ಬಗ್ಗೆ, ಇಲ್ಲಿನ ಶಾಸಕರ ಸರ್ವಾಧಿಕಾರಿ ಧೋರಣೆ ವಿರುದ್ಧ ಮಾತ್ರವಲ್ಲ, ಶಾಸಕರು ಈ ಒಂದು ಪರಿಸ್ಥಿತಿಯಲ್ಲಿ ದುಬೈ ಪ್ರಯಾಣ ಯಾಕಾಗಿ ನಡೆಸಿದ್ದಾರೆ ಎಂಬುದನ್ನು ಪ್ರಶ್ನಿಸಿದ್ದಕ್ಕಾಗಿ ಮತ್ತು ಅಮಾಯಕರ ಬಂಧನ ವಿರುದ್ಧ ಧ್ವನಿ ಎತ್ತಿದ್ದಕ್ಕಾಗಿ ಅಶ್ರಫ್ ಕಿನಾರ್ ಅವರ ಮೇಲೆ ನೀವು ಕೇಸು ಜಡಿಲಿಕ್ಕೆ ಅವರನ್ನು ಇವತ್ತು ಬರಲಿಕ್ಕೆ ಹೇಳಿದ್ದೀರಿ. ಮಾತ್ರವಲ್ಲ, ನಮ್ಮ ನಾಯಕರ ಮೇಲೆ ಕೂಡ ಕೇಸು ಜಡಿಯುವಂತಹ ಪ್ರಕ್ರಿಯೆಗಳು. ಆದ್ರೆ ಒಂದು ನಾವು ಹೇಳ್ತಾ ಇದ್ದೇವೆ, ಪೊಲೀಸ್ ಇಲಾಖೆಗೆ ನಾವು ಹೇಳ್ತಾ ಇದ್ದೇವೆ, ನಮ್ಮ ಮೇಲೆ ನೀವು ಕೇಸು ಜಡಿಯುವಂತದ್ದಲ್ಲ, ನಮ್ಮ ಮೇಲೆ ಲಾಠಿ ಚಾರ್ಜ್ ಮಾಡುವಂತದ್ದಲ್ಲ, ನಮ್ಮನ್ನು ಬಂಧಿಸುವಂತದ್ದಲ್ಲ, ನಮ್ಮನ್ನು ಜೈಲಿಗಟ್ಟಿಸುವಂತದ್ದಲ್ಲ. ನಾವೆಲ್ಲರೂ ಕೂಡ ಈ ಒಂದು ಚಳವಳಿಯಲ್ಲಿ ಬಂದ ನಂತರ ನಾವು ಅದಕ್ಕೆ ತಯಾರಾಗಿಯೇ ಬಂದಿದ್ದೇವೆ ಹೊರತು UT ಖಾದರ್ನಾಗೆ, UT ಖಾದರ್ನಾಗೆ, UT ಖಾದರ್ನಾಗೆ ಅಥವಾ ಕಾಂಗ್ರೆಸ್ನ ಷಂಡರಾಗಿ ನಾವಿವತ್ತು ಇಲ್ಲಿ ಆರಾಮವಾಗಿ ಬದುಕಲಿಕ್ಕೆ ಬಂದವರಲ್ಲ. ನಾವು ಆರಾಮವಾಗಿ ಬದುಕಲಿಕ್ಕೆ ಬಂದವರಲ್ಲ. ನಮ್ಮ ಸಮುದಾಯದ ಧ್ವನಿಯಾಗಿ ನಾವು ಇಲ್ಲಿ ಬಂದಿದ್ದೇವೆ. ನಮ್ಮ ಸಮುದಾಯಕ್ಕಾಗಿ ನಾವು ಹೋರಾಟ ಮಾಡಲಿಕ್ಕೆ ನಾವು ಬಂದಿದ್ದೇವೆ. ಆದ್ದರಿಂದ ಪೊಲೀಸ್ ಇಲಾಖೆಗೆ ಮತ್ತು ನಮ್ಮ ರಾಜ್ಯ ಸರ್ಕಾರಕ್ಕೆ ನಾವು ಎಚ್ಚರಿಕೆಯನ್ನು ಕೂಡ ಈ ಸಂದರ್ಭದಲ್ಲಿ ಕೊಡ್ತಾ ಇದ್ದೇವೆ. ನೀವು ಈ ಒಂದು ಅನ್ಯಾಯದ ವಿರುದ್ಧ ಕೂಡಲೇ ಎಚ್ಚರಿಕೆಯನ್ನು ಎಚ್ಚೆತ್ತುಕೊಳ್ಬೇಕು. ಎಚ್ಚೆತ್ತುಕೊಂಡಿಲ್ಲ ಅಂತಾದ್ರೆ ನಿಮ್ಗೆ ನಾವು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ, ಲೋಕಸಭಾ ಚುನಾವಣೆಯಲ್ಲಿ ನಿಮಗೆ 99% ನಾವು ಮತ ಹಾಕಿದ್ದೇವೆ. ಇಲ್ಲಿನ ಅಲ್ಪಸಂಖ್ಯಾತ ಮುಸ್ಲಿಂ ಸಮುದಾಯ ಮತ ಹಾಕಿದ್ದೇವೆ. ಇನ್ನು ಇದನ್ನು ಈ ತಾರತಮ್ಯ, ಪೊಲೀಸ್ ಇಲಾಖೆಯ ತಾರತಮ್ಯ, ಈ ತಾರತಮ್ಯಕ್ಕೆ ಕಾರಣ ನಿಮ್ಮ ರಾಜ್ಯ ಸರ್ಕಾರ ಅಂತ ನಾವು ಹೇಳ್ತಾ ಇದ್ದೇವೆ. ಯಾಕೆಂದ್ರೆ ಪೊಲೀಸ್ ಇಲಾಖೆ ಇಷ್ಟೆಲ್ಲ ತಾರತಮ್ಯ ಮಾಡುವಂತಹ ಸಂದರ್ಭದಲ್ಲಿ ನಮ್ಮ ರಾಜ್ಯ ಸರ್ಕಾರ ಅದರ ಬಗ್ಗೆ ಅವರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದಲ್ಲ ಇಲ್ಲ. ಆದ್ದರಿಂದ ಇವತ್ತು ಮುಸ್ಲಿಂ ಸಮಾಜ, ಮುಸ್ಲಿಂ ಸಮುದಾಯ ನಿಮಗೆ ಎಚ್ಚರಿಕೆ ಕೊಡ್ತಾ ಇದೆ. ಮುಂದಿನ ತಾಲೂಕ್ ಪಂಚಾಯತ್, ಮುಂದಿನ ಜಿಲ್ಲಾ ಪಂಚಾಯತ್, ಮುಂದಿನ ಕಾರ್ಪೊರೇಟ್ ಚುನಾವಣೆಯಲ್ಲಿ ತಕ್ಕ ಪಾಠವನ್ನು ನಾವು ನಿಮಗೆ ಕಾಂಗ್ರೆಸ್ ಸರ್ಕಾರಕ್ಕೆ ಕಲಿಸ್ತೇವೆ ಎಂಬಂತ ಒಂದು ಎಚ್ಚರಿಕೆಯನ್ನು ನೀಡುತ್ತಾ ನನ್ನ ಮಾತಿಗೆ ವಿರಾಮವನ್ನು ಕೊಡ್ತಿದ್ದೇನೆ.
ಅಭಿನಂದನೆಗಳು. ಮುಂದಕ್ಕೆ ಈ ಒಂದು ಪ್ರತಿಭಟನಾ ಸಭೆಯನ್ನು ಉದ್ದೇಶಿಸಿ ಮಾತನಾಡಲಿಕ್ಕಿದ್ದಾರೆ ಸೋಷಿಯಲ್ ಡೆಮೊಕ್ರೆಟಿಕ್.